ಸ್ವಾಮಿಯೇ.
ಸ್ವಾಮಿ ಶರಣಂ. ಶಬರಿಮಲೆ ಕ್ಷೇತ್ರಕ್ಕೆ ಹತ್ತರಿಂದ ಐವತ್ತು ವರ್ಷದ ಮಹಿಳೆಯರ ಪ್ರವೇಶದ ವಿಚಾರವಾಗಿ ಎರಡು ಸಾವಿರದ ಹದಿನೆಂಟರ ಆ ವರ್ಷದಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ತೀರ್ಪೊಂದನ್ನು ನೀಡಿತು. ಐದು ನ್ಯಾಯಾಧೀಶರಿದ್ದಂತಹ ಪಂಚಪೀಠದಲ್ಲಿ ನಾಲ್ಕು ಒಂದರ ಅನುಪಾತದಲ್ಲಿ ಶಬರಿಮಲೆ ಕ್ಷೇತ್ರಕ್ಕೆ ಆ ಒಂದು ಹತ್ತರಿಂದ ಐವತ್ತು ವರ್ಷದ ಮಹಿಳೆಯರನ್ನು ನಿರ್ಬಂಧಿಸುವುದು ಅವರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಂಡಂತೆ ಮತ್ತು ಲಿಂಗ ಸಮಾನತೆಗೆ ಧಕ್ಕೆ ತಂದಂತೆ, ಅದು ಅಸಂವಿಧಾನಿಕ ಎಂಬ ತೀರ್ಪನ್ನು ನೀಡಿ ಎಲ್ಲರೂ ಯಾವುದೇ ವಯೋಮಾನದ ಆ ಮಹಿಳೆಯರು ಶಬರಿಮಲೆ ಕ್ಷೇತ್ರಕ್ಕೆ ಪ್ರವೇಶಿಸಬಹುದೆಂಬ ತೀರ್ಪನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಪಂಚಪೀಠದ ನ್ಯಾಯಾಧೀಶರು, ಅದರಲ್ಲಿ ನಾಲ್ಕು ನ್ಯಾಯಾಧೀಶರು ಆ ಒಂದು ಪುರುಷ ಆ ಒಂದು ಜನಾಂಗಕ್ಕೆ ಸೇರಿದವರಾಗಿದ್ದರು ಮತ್ತು ಓರ್ವರೇ ಓರ್ವರು ಮಹಿಳೆಯರಾಗಿದ್ದರು. ಆ ಮಹಿಳೆಯರು ಇಂದು ಮಲ್ಹೋತ್ರಾ ನ್ಯಾಯಾಧೀಶರು. ಅವರು ನ್ಯಾಯಾಲಯವು ಧಾರ್ಮಿಕ ವಿಚಾರದಲ್ಲಿ ಮೂಗನ ತೂರಿಸಬಾರದು, ಅದನ್ನು ಹೇಗಿದೆ ಹಾಗೇ ಬಿಡಬೇಕು ಅಂತ ಒಂದು ತಮ್ಮ ಅಭಿಪ್ರಾಯವನ್ನು ತೋರಿಸಿದರು. ಈ ರೀತಿ ನಾಲ್ಕು ಒಂದರ ಅನುಪಾತದಲ್ಲಿ ಆ ತೀರ್ಪನ್ನು ನೀಡಿದರು. ಆ ತೀರ್ಪನ್ನು ನೀಡಿದ ನಂತರ ಶಬರಿಮಲೆ ಕ್ಷೇತ್ರದಲ್ಲಿ ಏನೆಲ್ಲ ಬೆಳವಣಿಗೆಗಳಾಯಿತು, ಆ ಶಬರಿಮಲೆ ಒಂದು ಶಾಂತ ಸ್ವರೂಪವಾಗಿದ್ದಂತಹ ಶಬರಿಮಲೆ ಒಂದು ಉಗ್ರ ಹೋರಾಟದ ಕೇಂದ್ರವಾಗಿ ಮಾರ್ಪಟ್ಟಿದ್ದು ನಿಜಕ್ಕೂ ಬೇಸರದ ಸಂಗತಿ ಮತ್ತು ಭಕ್ತರೆಲ್ಲರಿಗೂ ಅದು ನೋವನ್ನುಂಟು ಮಾಡುವಂತಹ ಸಂಗತಿ. ಒಂದಂತೂ ಸತ್ಯ, ಶಬರಿಮಲೆ ಕ್ಷೇತ್ರದ ಪ್ರತಿಯೊಬ್ಬ ayyappa ಭಕ್ತರು ಕೂಡ ಆ ಒಂದು ತಾಯಂದಿರನ್ನ ಮಾತೃ ಹೃದಯವನ್ನ ಬಹಳ ಗೌರವದಿಂದ ಕಾಣ್ತಾರೆ. ಯಾವುದೇ ಕಾರಣಕ್ಕೂ ಅವರ ಮನಸ್ಸನ್ನು ನೋಯಿಸಿ ನಾವು ಯಾತ್ರೆಯನ್ನ ಮಾಡಬೇಕು ಅನ್ನೋ ಒಂದು ನಿರ್ಧಾರವನ್ನ ಮಾಡೋದಿಲ್ಲ. ಆದರೆ ಈಗ ಪ್ರಸ್ತುತ ಅದು ಸುಪ್ರೀಂ ಕೋರ್ಟ್ನಲ್ಲಿರೋದ್ರಿಂದ ನಾನು ಹೆಚ್ಚಾಗಿ ಆ ವಿಚಾರವನ್ನ ಪ್ರಸ್ತಾಪ ಪಡಿಸೋದಿಲ್ಲ. ಮತ್ತು ಈ ಒಂದು ಈ ವಿಚಾರ ಇವತ್ತು ಯಾಕೆ ನಿಮ್ಮ V S S media online ಚಾನಲ್ನಲ್ಲಿ ತಿಳಿಸ್ತಾ ಇದ್ದೀವಿ ಅಂದರೆ, ಇಂದು ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತಾರರ ಸೋಮವಾರ ಆ ಒಂದು ಏಳು ಪೀಠದ ಅಂದರೆ ಏಳು ನ್ಯಾಯಾಧೀಶರಿರುವಂತಹ ಆ ಒಂದು ಸುಪ್ರೀಂ ಕೋರ್ಟ್ನ ಪೀಠಕ್ಕೆ ಈ ಒಂದು ಕೇಸನ್ನು ಆ ದಿನವೇ ಕಳಿಸಲಾಗಿತ್ತು. ಆ ಹೋರಾಟಗಳು ಮತ್ತು ಕೆಲವೊಂದು ದಾಖಲೆಗಳನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ನಂತರ ಸಪ್ತ ಪೀಠಗಳ ಆ ಒಂದು ಸೆಕ್ಷನ್ಗೆ ಕಳಿಸಲಾಗಿತ್ತು. ಅದನ್ನು ಇವತ್ತು ವಿಚಾರವಾಗಿ ತೆಗೆದುಕೊಳ್ತಾ ಇದ್ದಾರೆ. ಇವತ್ತು ಆ ಸುಪ್ರೀಂ ಕೋರ್ಟ್ನಲ್ಲಿ ಶಬರಿಮಲೆಯಲ್ಲಿ ಹತ್ತರಿಂದ ಐವತ್ತು ವರ್ಷದ ಮಹಿಳೆಯರ ಪ್ರವೇಶದ ವಿಚಾರದ ಆ ಒಂದು ಏನು ಕೇಸಿದೆ ಅದು ಮತ್ತೆ ಆ ಮುಂದುವರಿತಾ ಇದೆ. ಮತ್ತು ಏನು ಕೇಸಿದೆ ಅಂತಂದರೆ, ನೀವು ಏನಾದರೂ ಇಲ್ಲಿ ನಿಮಗೆ ಅದನ್ನು ಸ್ಟೇ ಕೊಟ್ಟಿದ್ದಾರಾ ಅಥವಾ ಆ ತೀರ್ಪು ಏನಾಗಿದೆ ಎಂಬ ಪ್ರಶ್ನೆ ನಿಮ್ಮನ್ನು ಕಾಡಬಹುದು. ಸುಪ್ರೀಂ ಕೋರ್ಟ್ ನೀಡಿರುವಂತಹ ತೀರ್ಪು ತೀರ್ಪಾಗೇ ಉಳಿದೆ ಉಳಿದಿದೆ. ಅದನ್ನು ಮರುಪರಿಶೀಲನೆ ಮಾಡುವುದಕ್ಕಾಗಿ ಸಪ್ತ ಪೀಠಗಳ ಅಂದರೆ ಏಳು ನ್ಯಾಯಾಧೀಶರತ್ತ ಈ ಒಂದು ವಿಚಾರ ತೆರಳಿದೆ. ಮುಂದೆ ಏನಾಗುತ್ತೋ ಅನ್ನೋದು ನ್ಯಾಯಾಲಯ ನೀಡುವಂತಹ ತೀರ್ಪಿನ ಮೇಲಿದೆ. ನ್ಯಾಯಾಲಯ ಏನೇ ತೀರ್ಪು ನೀಡಲಿ, ಮನುಷ್ಯರಿಗೆ ಆ ಒಂದು ಮಾನವೀಯತೆ ಇರಲೇಬೇಕು. ಏನಪ್ಪ ಮಾನವೀಯತೆ ಅಂದರೆ, ಹತ್ತರಿಂದ ಐವತ್ತು ವರ್ಷದ ಮಹಿಳೆಯರನ್ನು ನೀವು ಆ ದೇವಾಲಯಕ್ಕೆ ತೆರಳಲು ಅನುಮತಿ ಕೊಡ್ತೀರಾ ಅಥವಾ ನಿಮ್ಮ ಅಭಿಪ್ರಾಯ ಅಂತ ನೀವು ಕೇಳಿದ್ರೆ, ಖಂಡಿತವಾಗಿ ಎಲ್ಲರೂ ಕೂಡ ಎಲ್ಲ ದೇವಾಲಯಕ್ಕೆ ತೆರಳಬೇಕು. ಆದರೆ ಶಬರಿಮಲೆ ಕ್ಷೇತ್ರಕ್ಕೆ ಒಂದೇ ಒಂದು ವಿಚಾರವನ್ನು ಎಲ್ಲರೂ ಪರಿಪಾಲಿಸಿ ತೆರಳುವುದಾದರೆ ಎಲ್ಲರೂ ತೆರಳಿ ಸ್ವಾಮಿ. ಪ್ರತಿಯೊಬ್ಬ ಭಕ್ತರು ಮಂಡಲ ಕಾಲ ವ್ರತವನ್ನು ಮಾಡಿ ಆ ಭಗವಂತನ ಸನ್ನಿಧಾನಕ್ಕೆ ತೆರಳಬೇಕು ಅನ್ನೋದು ಆ ಭಗವಂತ ತಿಳಿಸಿರುವಂಥ ವಿಚಾರ. ಅದರಂತೆ ಯಾರು ಮಂಡಲ ಕಾಲ ವ್ರತವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅವರು ಎಲ್ಲರೂ ಶಬರಿಮಲೆಗೆ ತೆರಳಲಿ ಎಂಬುದು ಭಕ್ತನಾಗಿ ಈ ನಿಮ್ಮ V S S media online ಚಾನಲಲ್ಲಿ ಆ ಒಂದು ಅಭಿಪ್ರಾಯವನ್ನು ಅಥವಾ ನನ್ನ ಆ ಒಂದು ಸ್ವ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದೀನಿ. ಕೋರ್ಟು ಏನು ತೀರ್ಪನ್ನು ಕೊಡುತ್ತೋ ಆದರೆ ಆ ಒಂದು ನ್ಯಾಯಾಲಯದಲ್ಲಿ ಆ ನ್ಯಾಯಸಮ್ಮತವಾಗಿ ತೀರ್ಪನ್ನು ಕೊಡ್ತಾರೆ ಅಂತ ಭಾವಿಸಿ ಆ ಭಗವಂತನ ವಿಚಾರದಲ್ಲಿ ಸರ್ವರು ಸಮಾನರೇ, ಸರ್ವರು ಭಗವಂತನನ್ನು ಆರಾಧಿಸಬಹುದು, ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಗಳಲ್ಲಿ ayyappanನ್ನು ಪೂಜಿಸಬಹುದು. ಆದರೆ ಶಬರಿಮಲೆ ಕ್ಷೇತ್ರಕ್ಕೆ ಏಕೆ ಈ ಒಂದು ಹತ್ತರಿಂದ ಐವತ್ತು ವರ್ಷದ ಆ ಮಹಿಳೆಯರನ್ನ ಪ್ರವೇಶಿಸಬಾರದು ಎಂಬುದಕ್ಕೆ ಒಂದೇ ಕಾರಣ, ಮಂಡಲಕಾಲ ವ್ರತವನ್ನು ಅವರಿಂದ ಮಾಡಲು ಸಾಧ್ಯವೇ ಎಂಬ ಪ್ರಶ್ನೆಯನ್ನು ಅವರೇ ಕೇಳ್ಕೋಬೇಕು. ಮತ್ತು ಕೆಲವೊಂದು ವೈಜ್ಞಾನಿಕವಾಗಿ ಸಂಶೋಧನೆಗೆ ಒಳಪಟ್ಟಂತರೂ ಕೂಡ ಆ ಒಂದು ಕ್ಷೇತ್ರದ ಆ ಒಂದು ಏನು ಆ ಒಂದು ಆಜ್ಞಾ ಚಕ್ರಗಳಿರುತ್ತೆ, ಚಕ್ರಗಳು ಚಕ್ರಗಳು ಆ ಚಕ್ರಗಳಲ್ಲಿ ಸಂಬಂಧಪಟ್ಟಂಥ ಒಂದು ವಿಚಾರ ಇದೆ. ಅದೆಲ್ಲವೂ ಸುಪ್ರೀಂ ಕೋರ್ಟ್ ಪರಿಗಣನೆಗೆ ತೆಗೆದುಕೊಂಡು ಏನು ತೀರ್ಮಾನ ಕೊಡುತ್ತೆ ಅನ್ನೋದನ್ನು ಕಾದು ನೋಡೋಣ. ಆದರೆ ಒಂದಂತೂ ಸ್ಪಷ್ಟ, ಇದು ರಾಜಕೀಯವಾಗಿ ಈ ವಿಚಾರವನ್ನು ಬಳಸಿಕೊಳ್ಳುವುದು ಬಹಳ ಬೇಸರಕರ. ಧಾರ್ಮಿಕವಾಗಿ ಮತ್ತು ಭಕ್ತರ ನಿಲುವನ್ನು ಮತ್ತು ಸರ್ವರಿಗೂ ಒಂದು ಸರಿಸಮಾನವಾದ ನಿರ್ಣಯವನ್ನು ಸುಪ್ರೀಂ ಕೋರ್ಟ್ ಕೊಡುತ್ತೆ ಮತ್ತು ಭಕ್ತರು ಅದನ್ನು ಪರಿಪಾಲಿಸ್ತಾರೆ. ಅದರ ಜೊತೆಗೆ ಭಕ್ತರೇ ನಿರ್ಧಾರ ತೆಗೆದುಕೊಳ್ಬೇಕಾಗಿರೋದು, ಹತ್ತರಿಂದ ಐವತ್ತು ವರ್ಷದೊಳಗಿನ ಮಹಿಳೆಯರು ಪ್ರವೇಶಿಸಬೇಕಾದರೆ ಮಂಡಲಕಾಲ ವ್ರತ ಅವರಿಂದ ಮಾಡಲು ಸಾಧ್ಯವೇ? ಮಂಡಲಕಾಲ ವ್ರತವನ್ನು ಮಾಡದೆ ನಾವೆಲ್ಲ ಹೋಗ್ತಾ ಇದ್ದಾಗ ಅವರು ಆ ಒಂದು ಕ್ಷೇತ್ರಕ್ಕೆ ಬರ್ತೀವಿ ಅಂತ ಕೇಳೋದ್ರಲ್ಲಿ ಒಂದು ಒಂದು ಕಡೆ ನ್ಯಾಯ ಇದೆ ಅಂತ ಅನಿಸಿದ್ರು ಕೂಡ ಆ ನ್ಯಾಯನ ಸರಿದೂಗಿಸ್ಬೇಕಾದ್ರೆ ಪ್ರತಿಯೊಬ್ಬರು ಆ ಮಂಡಲಕಾಲ ವ್ರತವನ್ನು ಮಾಡಿದಾಗ ಈ ಪ್ರಶ್ನೆಯೇ ಉದ್ಭವ ಆಗುವುದಿಲ್ಲ ಎಂದು ತಿಳಿಸುತ್ತಾ, ಮತ್ತೊಮ್ಮೆ ಈ ವಿಚಾರದಲ್ಲಿ ಯಾವುದೇ ಲೋಪದೋಷಗಳಿದ್ದರೆ ಕ್ಷಮೆಯನ್ನು ಕೇಳುತ್ತಾ, ಏನಾದರೂ ಈ ವಿಚಾರದವಾಗಿ ನನ್ನೊಡನೆ ಮಾತಾಡಬೇಕು ಅಂದಿದ್ರೆ ದೂರವಾಣಿ ನಂಬರ್ ಇರುತ್ತೆ ಸ್ವಾಮಿ, ಆ ದೂರವಾಣಿ ನಂಬರ್ಗೆ ಕರೆ ಮಾಡಿ ಈ ವಿಚಾರವನ್ನು ತಾವು ತಿಳಿಸಿ. ಮತ್ತು ಸುಪ್ರೀಂ ಕೋರ್ಟ್ನಲ್ಲಿರೋದ್ರಿಂದ ನಾವು ಹೆಚ್ಚಾಗಿ ಇದರ ಬಗ್ಗೆ ಚರ್ಚೆಯನ್ನು ಮಾಡುವುದಕ್ಕೆ ಆಸ್ಪದ ಬೇಡ ಅನ್ನೋತ ಮನವಿ ಮಾಡುತ್ತಾ, ನನಗಿಂತ ಕಿರಿಯವನು ಯಾರಿಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ.